ಕಲ್ಪತರು ನಾಡು ಶೈಕ್ಷಣಿಕ ನಗರಿ ತುಮಕೂರಿನಲ್ಲಿ ಸುಮಾರು 2 ಕೋಟಿ ವೆಚ್ಚ ಅನುದಾನದ ಅಡಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಒಂದಷ್ಟು ಮಹಿಳೆಯರಿಗೆ ಸದುಪಯೋಗ ಬೇಕು ಅನ್ನುವಂತಹ ಕಾರಣ, ಒಂದಷ್ಟು ವಯೋವೃದ್ಧರಿಗೆ ಸಹಾಯ ಆಗಬೇಕು ಅನ್ನುವಂತಹ ಕಾರಣದಿಂದಾಗಿ ಹಾಗೂ ವಾಯು ಮಾಲಿನ್ಯವನ್ನ ನಿಯಂತ್ರಣ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಈ ರೀತಿ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಮಹತ್ವಾಕಾಂಕ್ಷೆಯ ಒಂದು ಯೋಜನೆಯನ್ನ ಜಾರಿಗೆ ತರಲಾಗುತ್ತೆ. 2022ನೇ ಸಾಲಿನಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗುತ್ತೆ. ಈ ಒಂದು ಯೋಜನೆಯ ಹೆಸರು ಯಾನ ಸ್ಮಾರ್ಟ್ ಇ ಬೈಕ್ಸ್ ಮತ್ತು ಬೈಸಿಕಲ್ಗಳನ್ನ ಜಾರಿಗೆ ತಂದು ಒಂದಷ್ಟು ವಾಹನಗಳ ವಿಚಾರವಾಗಿ ಒಂದಷ್ಟು ಏನೆಲ್ಲ ಸಮಸ್ಯೆಗಳಾಗಿತ್ತು ಅದನ್ನ ನಿಯಂತ್ರಣ ಮಾಡಬೇಕು ಅನ್ನುವಂತಹ ಕಾರಣದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿತ್ತು. ಆದರೆ ಕ್ರಮೇಣವಾಗಿ 2022ನೇ ಸಾಲಿನಿಂದ ಇವಾಗ 25ರವರೆಗೂ ಎಲ್ಲೋ ಒಂದ್ ಕಡೆ ಒಂದು ಯೋಜನೆ ಮೂಲೆ ಗುಂಪಾಗ್ತಾ ಇದೆ. ಕಾರಣ ಏನು? ಒಂದಷ್ಟು ಪೈಲಟ್ ಯೋಜನೆ ಅಂತಾನೆ, ಪೈಲಟ್ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು ಈ ಒಂದು ಯೋಜನೆಯನ್ನ. ಆದ್ರೆ ಮೂಲೆ ಗುಂಪಾಗ್ತಾ ಇರೋದಕ್ಕೆ ಕಾರಣ ಏನು? ನಿರ್ವಹಣೆಯ ಕೊರತೆಯೋ ಅಥವಾ ಜನರಿಗೆ ಈ ಒಂದು ವಿಚಾರವಾಗಿ ಈ ಒಂದು ಯೋಜನೆಯ ಮೇಲೆ ಎಲ್ಲೋ ಒಂದ್ ಕಡೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಸಾಕಷ್ಟು ಮೂಡ್ತಾ ಇರುವಂತದ್ದು. ಹಾಗಾದ್ರೆ ಈ ಇಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದ್ಯಾರು? ಇಷ್ಟೊಂದು ಕೋಟಿ ವೆಚ್ಚದಲ್ಲಿ ಅನುದಾನದಲ್ಲಿ ಈ ಒಂದು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದು ಎಲ್ಲೋ ಒಂದ್ ಕಡೆ ಮೂಲೆ ಗುಂಪಾಗ್ತಾ ಇದೆ ಅಂದ್ರೆ ಒಂದಷ್ಟು ಕಾರಣಗಳು ಇರ್ಬೋದು, ಲೋಪದೋಷಗಳು ಇರ್ಬೋದು, ಏನಿರ್ಬೋದು? ಎಸ್, ಈ ವಿಚಾರವಾಗಿ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಇದು ತುಮಕೂರು ಸ್ಮಾರ್ಟ್ ಸಿಟಿ ಯೋಜನೆಯ ಲೋಪವೇ? ಸಾರ್ವಜನಿಕ ಬಳಕೆಗೆ ನಿರಾಸಕ್ತಿಯಾದ ಈ ಸ್ಮಾರ್ಟ್ ಯೋಜನೆ ನಿಂತಲ್ಲೇ ನಿಂತಿವೆ ಯಾನ ಎಲೆಕ್ಟ್ರಿಕ್ ಮೋಟಾರ್ ಅಂಡ್ ಬೈಸಿಕಲ್. ಆರಂಭದಲ್ಲಿ ಸಂಚಲನ ಮೂಡಿಸಿದ ಯಾನ ಸ್ಮಾರ್ಟ್ ಯೋಜನೆ ಸ್ಮಾರ್ಟ್ ಎಲೆಕ್ಟ್ರಿಕ್ ಮೋಟಾರ್ ಅಂಡ್ ಬೈಸಿಕಲ್ ಬಳಕೆಯಲ್ಲಿ ನಿರಾಸಕ್ತಿಗೆ ಕಾರಣ ಏನು? ಪೈಲಟ್ ಪ್ರಾಜೆಕ್ಟ್ ಮೂಲೆ ಗುಂಪಾಯ್ತಾ? 2 ಕೋಟಿ ಅನುದಾನದಲ್ಲಿ ಜಾರಿಯಾಗಿದ್ದ ಯೋಜನೆಗೆ ಗ್ರಹಣ ಬಡಿತಾ ಅನ್ನುವಂತಹ ಪ್ರಶ್ನೆ. ಯೋಜನೆಯ ಲೋಪವೇ ಅಥವಾ ಜಾಗೃತಿಯ ಕೊರತೆಯೇ? ಯಾನ ಎಲೆಕ್ಟ್ರಿಕ್ ಮೋಟಾರ್ ಅಂಡ್ ಬೈಸಿಕಲ್ ನಲ್ಲಿ ಇದೆಯಾ ಲೋಪದೋಷ? ಪೈಲಟ್ ಪ್ರಾಜೆಕ್ಟ್ ಮೂಲೆ ಗುಂಪಾಯ್ತಾ? 2 ಕೋಟಿ ಅನುದಾನದಲ್ಲಿ ಜಾರಿಯಾಗಿದ್ದಂತಹ ಯೋಜನೆಗೆ ಗ್ರಹಣ ಬಡಿತಾ ಅಂತ ಪ್ರಶ್ನಿಸುವಂತಾಗಿದೆ. ಈ ಒಂದು ಯೋಜನೆ ಮೂಲೆ ಗುಂಪಾಗೋದಕ್ಕೆ ಯೋಜನೆಯ ಲೋಪವ ಅಥವಾ ಜಾಗೃತಿಯ ಕೊರತೆಯ ಅನ್ನುವಂತಹ ಪ್ರಶ್ನೆ. ಯಾನ ಎಲೆಕ್ಟ್ರಿಕ್ ಮೋಟಾರ್ ಅಂಡ್ ಬೈಸಿಕಲ್ ನಲ್ಲಿ ಲೋಪದೋಷ ಇದೆಯಾ? ತುಮಕೂರಿನಾದ್ಯಂತ 15 ಯಾನ ಬೈಕ್ ಸ್ಟ್ಯಾಂಡ್ಗಳು, 120 ಇ ಮೋಟಾರ್ ಬೈಕ್, 30 ಬೈಸಿಕಲ್ಗಳು. ದಿನಕ್ಕೆ 15ರಿಂದ 20 ಜನರಿಂದ ಬಳಕೆ. ಎಲೆಕ್ಟ್ರಿಕ್ ಮೋಟಾರ್ ಬೈಕ್ಗೆ 10 ರು, ಬೈಸಿಕಲ್ಗೆ 5 ರು. 30 ನಿಮಿಷಕ್ಕೆ ಒಂದು ರೈಡ್. ಶೈಕ್ಷಿಕ ನಗರಿ ತುಮಕೂರಿನಲ್ಲಿ, ಸ್ಮಾರ್ಟ್ ಸಿಟಿ ತುಮಕೂರಿನಲ್ಲಿ ಸ್ಮಾರ್ಟ್ ಆದಂತಹ ಯೋಜನೆಯೊಂದನ್ನ 2022ರಲ್ಲಿ ಜಾರಿಗೆ ತರಲಾಗುತ್ತೆ. ಒಂದು ಮಹಿಳೆಯರಿಗೆ, ವಯೋವೃದ್ಧರಿಗೆ ಪ್ರಯಾಣ ಮಾಡೋದಕ್ಕೆ ಸುಖ ಅಂತ ಅಂದ್ರೆ ಪ್ರಯಾಣ ಮಾಡೋದಕ್ಕೆ ಸದುಪಯೋಗ ಆಗ್ಬೇಕು, ಒಂದಷ್ಟು ವಾಯು ಮಾಲಿನ್ಯ ಕಡಿಮೆ ಆಗ್ಬೇಕು, ದುಂದು ವೆಚ್ಚವನ್ನ ಕಡಿಮೆ ಮಾಡ್ಬೇಕು. ಅಂದ್ರೆ ಬಸ್ಗಳಿಗೆ, ಆಟೋಗಳಿಗೆ ದುಂದು ವೆಚ್ಚವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಬೆಲೆ ಏರಿಕೆ ಆಗಿರುವಂತಹ ಕಾರಣ ಒಂದಷ್ಟು ಜನರಿಗೆ ಯೂಸ್ಫುಲ್ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯಾನ ಸ್ಮಾರ್ಟ್ ಯೋಜನೆಯನ್ನ ಜಾರಿಗೆ ತರಲಾಗುತ್ತೆ. ಈ ಒಂದು ಯೋಜನೆಯ ಹಣ 2 ಕೋಟಿ ಅನುದಾನದಲ್ಲಿ ಈ ಒಂದು ಯೋಜನೆ ಜಾರಿಗೆ ತರಲಾಗುತ್ತೆ. ಸ್ಮಾರ್ಟ್ ಸಿಟಿ ಏನಿದೆ, ತುಮಕೂರು ಸ್ಮಾರ್ಟ್ ಸಿಟಿ ಏನಿದೆ, ಅದು ಈ ಒಂದು ಕಂಟ್ರೋಲ್ ಅಲ್ಲಿ ಇರುತ್ತೆ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಈ ಒಂದು ಯೋಜನೆ ಜಾರಿಗೆ ಬಂದಂತಹ ಕಾರಣ ಎಲ್ಲಾ ಒಂದು ಮೇಂಟೆನೆನ್ಸ್ ಅನ್ನ ಸ್ಮಾರ್ಟ್ ಸಿಟಿ ಅವರೇ ಮಾಡ್ತಾ ಇರ್ತಾರೆ. ಯಾವ ರೀತಿ 2022ರಲ್ಲಿ ಹುರುಪಿನಿಂದ ಈ ಒಂದು ಯೋಜನೆ ಶುರುವಾಯಿತು, ಕ್ರಮೇಣವಾಗಿ ಈಗ 2025ಕ್ಕೆ ನಾವು ಕಾಲನ್ನ ಇಟ್ಟಿದ್ದೀವಿ. ಕ್ರಮೇಣವಾಗಿ ಎಲ್ಲೋ ಒಂದ್ ಕಡೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ. ಈ ಒಂದು ಯೋಜನೆಯತ್ತ ಜನರು ಕೂಡ ಯಾಕೋ ಒಂದ್ ಕಡೆ ಹೋಗಲು ಕೂಡ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ. ಕಾರಣವೇನು ಹಾಗಾದ್ರೆ? ಯಾನ ಎಲೆಕ್ಟ್ರಿಕ್ ಮೋಟಾರ್ ಅಂಡ್ ಬೈಸಿಕಲ್ ನಲ್ಲಿ ಏನಾದ್ರು ಲೋಪದೋಷ ಇದೆಯಾ? ಹಾಗಾದ್ರೆ ಯಾಕೆ ಜನರು ಕೂಡ ಆಸಕ್ತಿ ತೋರಿಸ್ತಾ ಇಲ್ಲ? ಒಂದು ನಿರ್ವಹಣೆಯ ಕೊರತೆ ಇದೆಯಾ ಅಥವಾ ಜಾಗೃತಿಯ ಕೊರತೆ ಇದೆಯಾ? ಯಾಕೆ ನಿರಾಸಕ್ತಿ ತೋರಿಸ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಸುಮಾರು 2 ಕೋಟಿ ವೆಚ್ಚದಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿರುತ್ತೆ. ಪೈಲಟ್ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಆದ್ರೆ ಸದ್ಯಕ್ಕೆ ಈ ಒಂದು ಪೈಲಟ್ ಪ್ರಾಜೆಕ್ಟ್ ಏನಿರುತ್ತೆ, ಸ್ಮಾರ್ಟ್ ಯೋಜನೆ ಏನಿರುತ್ತೆ, ಎಲ್ಲೋ ಒಂದ್ ಕಡೆ ಮೂಲೆ ಗುಂಪಾಗ್ತಾ ಇದೆ. ಕಾರಣವೇನು, ಯಾರು ಇದಕ್ಕೆ ಉತ್ತರವನ್ನ ಕೊಡ್ತಾರೆ ಅಂತ ಸದ್ಯಕ್ಕೆ ಪಾಲಿಕೆ ಆಯುಕ್ತರು ಮತ್ತೆ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯ MD ಅಂತಾನೆ ಹೇಳ್ಬೋದು. ಪಾಲಿಕೆ ಆಯುಕ್ತರು ಏನಿರ್ತಾರೆ ಅಶ್ವಿಜಾ ಅವರು ಕೂಡ ಒಂದಷ್ಟು ಈ ಒಂದು ವಿಚಾರವಾಗಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಒಂದಷ್ಟು ಆ ಒಂದು ಯೋಜನೆಯ ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೆ ಅದೆಲ್ಲ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಈ ಒಂದು ಯೋಜನೆ ಮೂಲೆ ಸದ್ದಿಲ್ಲದೆ ಮೂಲೆಯನ್ನ ಸೇರ್ತಾ ಇದೆ. ಕಾರಣವೇನು ಅನ್ನುವಂತಹ ಪ್ರಶ್ನೆ, ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡೋದ್ಯಾರು ಅಂತ. ಮತ್ತೆ ಈ ಒಂದು ವಿಚಾರವಾಗಿ ಈ ಒಂದು ಯಾನ ಏನು ಎಲೆಕ್ಟ್ರಿಕ್ ಬೈಕ್ ಮತ್ತು ಬೈಸಿಕಲ್ಗಳಿದೆ, ತುಮಕೂರಿನಲ್ಲಿ ಸುಮಾರು 15 ಯಾನ ಸ್ಟೇಷನ್ಗಳಿದಾವೆ. ಅಂದ್ರೆ ತುಮಕೂರಿನಲ್ಲಿ ಸುಮಾರು 15 ಯಾನ ಸ್ಟೇಷನ್ಗಳಿದ್ದು ಎಲ್ಲ ಒಂದು ಯಾನ ಸ್ಟೇಷನ್ಗಳಲ್ಲೂ ಕೂಡ ಈ ಮೋಟಾರ್ ಬೈಕ್ಗಳು ಮತ್ತು ಬೈಸಿಕಲ್ಗಳನ್ನ ಇರಿಸಲಾಗಿರುತ್ತೆ. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೂ ಈ ಒಂದು ಬೈಸಿಕಲ್ ಮತ್ತು ಈ ಮೋಟಾರ್ ಬೈಕ್ ಏನಿರುತ್ತೆ ಚಾಲನೆಯಲ್ಲಿ ಇರುತ್ತೆ. ಅಂತ ಅಂದ್ರೆ ನಾವು ಅದನ್ನ ಬಳಸಬಹುದು, ನಮ್ಮ ಪ್ರಯಾಣಕ್ಕೆ ಏನಿರುತ್ತೆ ಬಳಸಬಹುದು. ಸುಮಾರು 30 ನಿಮಿಷದ ರೈಡ್ ಆಗಿರುತ್ತೆ. ಪ್ರತಿ ರೈಡ್ಗೆ 30 ನಿಮಿಷ ಅಂತ ಕೊಡಲಾಗುತ್ತೆ. ಒಂದು ಬೈಕಿಗೆ ಏನಿರುತ್ತೆ, ಆ ಒಂದು ಬೈಕ್ಗೆ 10 ರೂಪಾಯಿಯನ್ನ ಚಾರ್ಜ್ ಮಾಡಿದ್ರೆ ಆ ಒಂದು ಬೈಸಿಕಲ್ಗಳಿಗೆ 5 ರೂಪಾಯಿಯನ್ನ ಚಾರ್ಜ್ ಮಾಡಲಾಗುತ್ತೆ. ಒಂದು ಡಾಕ್ಲೆಸ್ ಸಿಸ್ಟಮ್ ಅನ್ನ ಇಂಟ್ರೊಡ್ಯೂಸ್ ಮಾಡಿರುವಂತದ್ದು ತುಮಕೂರು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಯಾನ ಸ್ಮಾರ್ಟ್ ಯೋಜನೆಯನ್ನ ಏನ್ ಜಾರಿಗೆ ತಂದಿದ್ದಾರೆ, ಡಾಕ್ಲೆಸ್ ಯೋಜನೆ ಅಂತಾನೆ ಹೇಳ್ಬೋದು. ಡಾಕ್ಲೆಸ್ ಅಂತ ಅಂದ್ರೆ ಯಾವುದೇ ರೀತಿಯಾದಂತಹ ಲಾಕ್ಡ್ ಸಿಸ್ಟಮ್ ಇರೋದಿಲ್ಲ. ಯಾವುದೇ ರೀತಿಯಾದಂತಹ ಬೈಕ್ ಅಥವಾ ಬೈಸಿಕಲ್ಗಳೇನಿರುತ್ತೆ ಅದಕ್ಕೆ ಯಾವುದೇ ರೀತಿಯಾದಂತಹ ಲಾಕ್ ಗಳನ್ನ ಮಾಡಲಾಗಿರೋದಿಲ್ಲ. ನಾವು ಮೊಬೈಲ್ ಆಪ್ ನಲ್ಲಿ ಬಂದು ಅಲ್ಲಿ ಸ್ಕ್ಯಾನರ್ ಏನಿರುತ್ತೆ, ಆ QR ಏನಿರುತ್ತೆ ಅದನ್ನ ಸ್ಕ್ಯಾನ್ ಮಾಡಿದ ನಂತರ ಮತ್ತೆ ಒಂದು ಅಕೌಂಟ್ ನಲ್ಲಿ ಒಂದಷ್ಟು ಏನೋ ಅಮೌಂಟ್ ಏನಿರುತ್ತೆ ಅದನ್ನ ಪೇ ಮಾಡಿದ ನಂತರ ಆ ಒಂದು ವೆಹಿಕಲ್ ಅನ್ನ ನಾವು ಬಳಸ್ಬೋದು, ಪ್ರಯಾಣವನ್ನ ಮಾಡ್ಬೋದು. ಅಂದ್ರೆ ಇಂದಿಷ್ಟೇ ಒಂದು ಕಿಲೋಮೀಟರ್ಗಳಷ್ಟು ನಾವು ಪ್ರಯಾಣ ಮಾಡ್ಬೇಕು ಅನ್ನುವಂತಹ ಮಿತಿ ಇರುತ್ತೆ, ಬಳಸಬಹುದಾಗಿರುತ್ತೆ. ನಾವು ಈ ಒಂದು ವಿಚಾರವಾಗಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಪ್ರಶ್ನಿಸಿದಂತಹ ಸಂದರ್ಭದಲ್ಲಿ ಅವರು ಉತ್ತರವನ್ನ ಏನಪ್ಪಾ ಕೊಡ್ತಾರೆ ಅಂತ ಅಂದ್ರೆ, ಜಾಗೃತಿ ಏನು ಕಡಿಮೆ ಆಗಿಲ್ಲ, ನಾವು ನಿರಂತರವಾಗಿ ಜಾಗೃತಿಯನ್ನ ಮೂಡಿಸ್ಕೊಂಡು ಬಂದಿದ್ದೀವಿ, ಮತ್ತೆ ಯಾವುದೇ ಲೋಪದೋಷಗಳಿಲ್ಲ ನಮ್ಮಲ್ಲಿ. ಈ ಒಂದು ವಿಚಾರವಾಗಿ ಯಾನ ಸ್ಮಾರ್ಟ್ ಯೋಜನೆ ಏನಿದೆ ಅದನ್ನ ಒಂದು ಏಜೆನ್ಸಿಗೆ ನಾವು ಒಪ್ಪಿಸಿದ್ದೇವೆ. ಧರಣಿ ಎಂಟರ್ಪ್ರೈಸಸ್ ಅನ್ನಂತಹ ಒಂದು ಏಜೆನ್ಸಿ ಏನಿದೆ ಆ ಒಂದು ಏಜೆನ್ಸಿಗೆ ನಾವು ಒಪ್ಪಿಸಿದ್ದೀವಿ. ಅಲ್ಲಿನ 6 ಮಂದಿ ಮತ್ತು ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆಯಿಂದ 4 ಮಂದಿ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಒಂದು ವಿಚಾರವಾಗಿ ಸರ್ವಿಸ್ ಆಗಿರ್ಬೋದು, ಮತ್ತೆ ಬೆಳಗ್ಗೆಯಿಂದನೂ ಕೂಡ ಬ್ಯಾಟರಿ ರಿಪ್ಲೇಸ್ಮೆಂಟ್ ಏನಿರುತ್ತೆ, ಮತ್ತೆ ಏನೆಲ್ಲ ಒಂದಷ್ಟು ಪ್ರಾಬ್ಲಮ್ಸ್ ಏನಿರುತ್ತೆ ಅದನ್ನ ಸಾಲ್ವ್ ಮಾಡುವಂತಹ ಕೆಲಸವನ್ನ ನಮ್ಮ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯಿಂದ ಏನ್ ಸಂಬಂಧಪಟ್ಟವರು ಮತ್ತೆ ಏಜೆನ್ಸಿ ಅವರಿಂದ 6 ಜನ ಏನಿದ್ದಾರೆ ಅವರು ಈ ಒಂದು ವಿಚಾರವಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಒಂದಷ್ಟು ಲೋಪದೋಷಗಳು ಇಲ್ಲ ಅಂತ ಸಂಬಂಧಪಟ್ಟ ಇಲಾಖೆಯವರು ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಅವರು ಹೇಳುವಂತಹ ಮಾತುಗಳೇನಪ್ಪಾ ಅಂತ ಅಂದ್ರೆ, ದಿನಕ್ಕೆ ನಮಗೆ ಈ ಒಂದು ಸ್ಮಾರ್ಟ್ ಯೋಜನೆಯಿಂದಾಗಿ ಏನು ಯಾನ ಈ ಬೈಕ್ಸ್ ಅಂದ್ರೆ ಎಲೆಕ್ಟ್ರಿಕ್ ಬೈಕ್ಸ್ ಮತ್ತು ಬೈಸಿಕಲ್ಗಳಿಂದ ನಮಗೆ ಆದಾಯ ಎಷ್ಟು ಬರ್ತಾ ಇದೆ ಅಂತಂದ್ರೆ ಸುಮಾರು 200ರಿಂದ 250, ಒಂದು 100ರಿಂದ 200 ಇರ್ಬೋದು. ದಿನ ಒಂದಿಷ್ಟು ವೇರೀಸ್ ಇರುತ್ತೆ. ಒಂದಿನ 100ರಿಂದ 150 ಕಲೆಕ್ಟ್ ಆದ್ರೆ ಬೇರೆ ದಿನ 200ರಿಂದ 250 ಕಲೆಕ್ಟ್ ಆಗ್ತಾ ಇದೆ. ನಮ್ಗೆ ಯಾವುದೇ ಒಂದು ಏನು ಒಂದು 2 ಕೋಟಿ ವೆಚ್ಚದಲ್ಲಿ ನಾವೇನು ಅನುದಾನದಲ್ಲಿ ಈ ಒಂದು ಯೋಜನೆಯನ್ನ ಶುರು ಮಾಡಿದೀವಿ ಅಷ್ಟೇ ಒಂದು ಲಾಭದಾಯಕವಾಗಿಲ್ಲ, ಕಡಿಮೆ ಆಗ್ಲಿಲ್ವಾ, ಈ ಒಂದು 5ರಿಂದ 10 ರೂಪಾಯಿ ಕೂಡ ಕಡಿಮೆ ಆಯ್ತಲ್ಲ ಅಂತ ಪ್ರಶ್ನಿಸಿದಾಗ ಜನರಿಗೆ ಒಂದು ಸದುಪಯೋಗ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲೇ ಕೂಡ ಈ ಒಂದು ಯೋಜನೆಯನ್ನ ನಾವು ಜಾರಿಗೆ ತಂದಿರೋದು. ಹಾಗಾಗಿ ಏನು ಸಮಸ್ಯೆ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಜನರು ಯಾಕೆ ನಿರಾಸಕ್ತಿಯನ್ನ ತೋರಿಸ್ತಾ ಇರುವಂತದ್ದು, ಯಾಕೆ ಈ ರೀತಿ ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದಾರೆ? ಇವಾಗೆಲ್ಲ ಕೂಡ ಯೋಚನೆ ಮಾಡಿದ್ರೆ KSRTC ಅವರು ಕೂಡ ಒಂದು ಪ್ರಯಾಣದ ದರವನ್ನ ಕೂಡ ಹೆಚ್ಚಳ ಮಾಡಿರುವಂತದ್ದು, ಸರ್ಕಾರದಿಂದ ಏನು KSRTC ಪ್ರಯಾಣ ದರವನ್ನ ಕೂಡ ಹೆಚ್ಚಳ ಮಾಡಿರುವಂತದ್ದು. ಇಷ್ಟೆಲ್ಲ ಇದ್ದಾಗ್ಲೂ ಕೂಡ ಸರ್ಕಾರದಿಂದ ಈ ರೀತಿಯಾದಂತಹ ಸ್ಮಾರ್ಟ್ ಯೋಜನೆಗಳನ್ನ ಜಾರಿಗೆ ತಂದಾಗ ಜನರು ಯಾಕೆ ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದಾರೆ? ಮತ್ತೆ ಇನ್ನೊಂದು ಕಂಪ್ಲೇಂಟ್ ಏನಿದೆ ತುಮಕೂರಿನಲ್ಲಿ ಯಾನ ಒಂದು ವಿಚಾರವಾಗಿ ಯಾಕೆ ಒಂದಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮಕ್ಕಳು ಅಂತಂದ್ರೆ ಮೊದಲಾಗಿ ಏನು ಇರ್ಲಿಲ್ಲ, ವಯೋಮಿತಿ ಏನಿರ್ಲಿಲ್ಲ, ಯಾರ್ ಬೇಕಾದ್ರೂ ಬಂದು ಈ ಒಂದು ಬೈಕ್ ಮತ್ತೆ ಬೈಸಿಕಲ್ಗಳೇನಿದೆ ಅದನ್ನ ಬಳಸಬಹುದಿತ್ತು ಅಂತ ಇತ್ತು. ಆದ್ರೆ ಮಕ್ಕಳುಗಳೇನಿದ್ದಾರೆ ಮನೆಯಿಂದ ಫೋನ್ಗಳನ್ನ ತಂದು ಈ ಒಂದು ಬೈಕ್ ಗಳನ್ನ ಎಲ್ಲೆಂದ್ರಲ್ಲಿ ತೆಗೆದುಕೊಂಡು ಹೋಗ್ತಾರೆ, ಕೊನೆಗೆ ತಂದು ಸ್ಟೇಷನ್ ಅಲ್ಲಿ ಬಿಡೋದಿಲ್ಲ, ಅದರಿಂದ ಸಮಸ್ಯೆಗಳಾಗುತ್ತೆ. ನಮಗೆ ಕಮಾಂಡ್ ರೂಮ್ಗೆ ಒಂದು ವಿಷಯ ಒಂದು ಮಾಹಿತಿ ಮುಟ್ಟುತ್ತೆ, ಅದಾದ ನಂತರ ಕಮಾಂಡ್ ರೂಮ್ ಇಂದ ಹೋಗ್ಬೇಕು, ಆ ಒಂದು ಬೈಸಿಕಲ್ ಗಳನ್ನ ತರಬೇಕು, ಈ ರೀತಿ ಸಮಸ್ಯೆಗಳಾಗುತ್ತೆ. ಆದರಿಂದ ನಾವು ಒಂದಷ್ಟು ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಈ ಒಂದು ಯಾನ ಮೋಟಾರ್ ಬೈಕ್ ಗಳೇನಿರುತ್ತೆ ಅಂದ್ರೆ ಎಲೆಕ್ಟ್ರಿಕ್ ಬೈಕ್ ಏನಿರುತ್ತೆ ಮತ್ತೆ ಸೈಕಲ್ ಗಳನ್ನ ಬಳಸಬಹುದು ಅಂತ ಹೊಸ ಪ್ಲಾನ್ ಅನ್ನ ಮಾಡಿದ್ವಿ. ಆದ್ರೆ ನಾವು ವೆಬ್ಸೈಟ್ ಅಲ್ಲಿ ನೋಡಿದ್ರೆ ಯಾನ ಸ್ಮಾರ್ಟ್ ಬೈಕ್ ಅನ್ನುವಂತಹ ಈ ಒಂದು ವೆಬ್ಸೈಟ್ ಅಲ್ಲಿ ನೋಡೋದಾದ್ರೆ ಕಾಲೇಜ್ ID ಆಗಿರ್ಬೋದು, ಸ್ಕೂಲ್ ID ಆಗಿರ್ಬೋದು, ಅಥವಾ ಏನು ಒಂದಷ್ಟು ID proofs ಏನಿರುತ್ತೆ ಅದಿದ್ರೆ ಸಾಕು, ಯಾರ್ ಬೇಕಾದ್ರೂ ಬಳಸಬಹುದು. ಆದ್ರೆ ಇಷ್ಟೆಲ್ಲ ಸಮಸ್ಯೆಗಳಾಗತ್ತೆ ಮಕ್ಕಳಿಂದ ಅನ್ನುವಂತಹ ಕಾರಣ DL ಇದ್ರೆ ಸುಮಾರು 18 ವರ್ಷ ಮೇಲ್ಪಟ್ಟವರು ಮಾತ್ರ ಇದನ್ನ ಬಳಸಬಹುದು. DL ಅನ್ನ ಬಂದು ಸ್ಕ್ಯಾನ್ ಮಾಡಿ ಆ ಒಂದು ಫೋಟೋವನ್ನ ಅಪ್ಲೋಡ್ ಮಾಡಿದ್ರೆ ಬಳಸಬಹುದು ಅಂತ ಸದ್ಯಕ್ಕೆ ಅವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ತುಮಕೂರಿನಲ್ಲಿ ನಾನು ಆಗ್ಲೇ ಹೇಳ್ದೆ 15ರಿಂದ 15 ಸ್ಟೇಷನ್ಗಳಿದೆ, ಒಂದಷ್ಟುಗಳನ್ನ ಕೂಡ ತೆರವುಗೊಳಿಸಲಾಗಿದೆ ಅಂತ. ತೆರವುಗೊಳಿಸೋದಕ್ಕೆ ಕಾರಣ ಏನು? ಕಾರಣ ಏನಪ್ಪಾ ಅಂತಂದ್ರೆ ಸ್ಟ್ರೀಟ್ ವೆಂಡರ್ಸ್, ಬೀದಿ ಬದಿ ವ್ಯಾಪಾರಸ್ಥರೇನಿದ್ದಾರೆ ಅವರು ನಮ್ಗೆ ಜಾಗವನ್ನ ಕೊಡೋದಿಲ್ಲ, ಮತ್ತೆ ಜನರು, ನಮ್ಮಲ್ಲಿ ಜನರು ಯಾವ ರೀತಿ ಇದ್ದಾರೆ ಅಂತ ಅಂದ್ರೆ, ಅದು ಯಾನ ಸ್ಮಾರ್ಟ್ ಸಿಟಿಯ ಒಂದು ನಿಲ್ದಾಣ ಅಂತ ಗೊತ್ತಿದ್ರು ಕೂಡ ಕಾರನ್ನ ಪಾರ್ಕಿಂಗ್ ಮಾಡ್ತಾರೆ, ಮತ್ತೆ ಗಾಡಿಗಳನ್ನ ಪಾರ್ಕಿಂಗ್ ಮಾಡ್ತಾರೆ ಆ ಒಂದು ಸ್ಥಳದಿಂದ. ಇದರಿಂದ ಸಾಕಷ್ಟು ಸಮಸ್ಯೆ ಆಗುತ್ತೆ, ರೇಲಿಂಗ್ ಹಾಳಾಗುತ್ತೆ, ಇದರಿಂದ ನಮ್ಗೆ ಸಾಕಷ್ಟು ಲಾಸ್ ಆಗ್ತಿದೆ ಹೊರತು ಯಾವುದೇ ರೀತಿಯಾದಂತಹ ಲಾಭ ಇಲ್ಲ. ನಾವು ಪೊಲೀಸರನ್ನ ಈ ಒಂದು ವಿಚಾರವಾಗಿ ಪೊಲೀಸರಿಗೆ ಮಾಹಿತಿಯನ್ನ ಮುಟ್ಟಿಸಿದ್ವಿ. ಆದ್ರೂ ಅವರು ಕೂಡ ಸ್ವಲ್ಪ ದಿನ ಸಹಕರಿಸ್ತಾರೆ. ಆದ್ರೆ ಪ್ರಯಾಣಿಕರು ಕೂಡ, ಅಲ್ಲಿನ ಸಾರ್ವಜನಿಕರು ಕೂಡ ಬುದ್ಧಿವಂತರಾಗಬೇಕು ಅನ್ನುವಂತಹ ವಿಚಾರವಾಗಿ ಹೇಳ್ತಾರೆ. ಇಷ್ಟೆಲ್ಲ ಸಮಸ್ಯೆಗಳಿದೆ, ಒಂದಷ್ಟು ಜಾಗೃತಿಗಳನ್ನ ಮೂಡಿಸ್ತಾ ಬರ್ತಾ ಇದ್ರು, ಪೊಲೀಸರ ಸಹಕಾರ ಇದ್ರು, ಮತ್ತೆ ಸ್ಮಾರ್ಟ್ ಸಿಟಿ ಯೋಜನೆಗಳಿಂದ ಒಂದಷ್ಟು ಏನೋ ಒಂದು ಒಳಿತಾಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯೋಜನೆಗಳನ್ನ ಜಾರಿಗೆ ತಂದ್ರೆ ಯಾಕೆ ಹಳ್ಳ ಹಿಡಿತಾ ಇದೆ ಅನ್ನುವಂತಹ ಪ್ರಶ್ನೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಪ್ರವೀಣ್ ಸ್ಥಳದಲ್ಲಿ ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ಕೇಳೋಣ.
ಎಸ್, ತುಮಕೂರು ದಿನೇ ದಿನೇ ಸ್ಮಾರ್ಟ್ ಆಗ್ತಾ ಇದೆ. ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅಂತಕ್ಕಂಥ ಯೋಜನೆ ಏನು ತುಮಕೂರಿಗೆ ಬಂತು, ಅದಾಗಿನಿಂದ ತುಮಕೂರು ಸಾಕಷ್ಟು ಬೆಳವಣಿಗೆ ಹೊಂದ್ತಾ ಇರ್ತಕ್ಕಂಥದ್ದಂತೂ ನಿಜ. ಅದೇ ರೀತಿಯಾಗಿ ಈ ಸ್ಮಾರ್ಟ್ ತುಮಕೂರನ್ನ ಸುತ್ತಾಡಲಿಕ್ಕೆ ಸ್ಮಾರ್ಟ್ ಯೋಜನೆಗಳು ಕೂಡ ಬಂದಿರತಕ್ಕಂಥದ್ದು. ಆ ಯೋಜನೆಗಳ ಪೈಕಿ ಸ್ಮಾರ್ಟ್ ಯಾನ ಅಂತಕ್ಕಂಥದ್ದು ಕೂಡ ಒಂದು ಮುಖ್ಯವಾದಂಥ ಅಂಶ. ಈ ಒಂದು ಸ್ಮಾರ್ಟ್ ಯಾನ ಅಂತಕ್ಕಂಥದ್ದು ತುಮಕೂರಿನಲ್ಲಿ ಜಾರಿಗೆ ಬಂದು ಸುಮಾರು 2022ರಲ್ಲಿ ಈ ಯೋಜನೆ ಜಾರಿಗೆ ಬಂದಿರತಕ್ಕಂಥದ್ದು. ಅಲ್ಲಿಂದ ಇಲ್ಲಿವರೆಗೂ ತುಮಕೂರಿನಲ್ಲಿ ಈ ಒಂದು ಸ್ಮಾರ್ಟ್ ಬೈಕ್ಗಳ, ಸ್ಮಾರ್ಟ್ ಬೈಸಿಕಲ್ಗಳು ಏನು ಜಾರಿಯಲ್ಲಿದ್ದಾವೆ. ಆದರೆ ಅವುಗಳ ಬಳಕೆ ಸದ್ಬಳಕೆ ಆಗ್ತಾ ಇದೆಯಾ ಇಲ್ವಾ, ಈ ಕುರಿತಾಗಿ ನಾವು ವಾಸ್ತವವಾಗಿ ನೋಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ತುಮಕೂರಿನಲ್ಲಿ 15 ಕಡೆ ಈ ಒಂದು ಸ್ಮಾರ್ಟ್ ಯಾನ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಇದರಲ್ಲಿ ಎಲೆಕ್ಟ್ರಿಕಲ್ ಮೋಟಾರ್ ಬೈಸಿಕಲ್ ಹಾಗೂ ಬೈಸಿಕಲ್ಗಳು ಇರ್ತಕ್ಕಂಥದ್ದು. ಆದರೆ ಇವುಗಳ ಸದ್ಬಳಕೆ ಸಾರ್ವಜನಿಕರು ಮಾಡ್ತಾ ಇದ್ದಾರಾ ಇಲ್ವಾ ಅಂತಕ್ಕಂಥದ್ದನ್ನ ವಾಸ್ತವವಾಗಿ ನೋಡೋದಾದ್ರೆ ಖಂಡಿತವಾಗ್ಲೂ ಈ ಒಂದು ಬಳಕೆ ಆರಂಭದಲ್ಲಿ ಆಗ್ತಾ ಇತ್ತು. ಆದರೆ ಈಗ ಈ ವಾಹನಗಳ ಸದ್ಬಳಕೆ ಎಲ್ಲೋ ಒಂದು ಕಡೆ ಗ್ರಾಹಕರು ಏನು ನೀರಸ ಪ್ರತಿಕ್ರಿಯೆ ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ನೋಡ್ಬೋದು. ತುಮಕೂರಿನಾದ್ಯಂತ 15 ಕಡೆ ಈ ಒಂದು ಸ್ಮಾರ್ಟ್ ಏನು ಸೈಕಲ್ ಸ್ಟ್ಯಾಂಡ್ಗಳಿರ್ತಕ್ಕಂಥದ್ದು. 15 ಕಡೆಯಲ್ಲಿ ಕೇವಲ 2 ಕಡೆ ಮಾತ್ರ ಈ ಒಂದು ಯೋಜನೆ ಫ್ಲಾಪ್ ಆಗಿದೆ. ಆದರೆ ಇನ್ನುಳಿದ ಕಡೆ ಇದೇ ರೀತಿಯಾದ ಸ್ಟ್ಯಾಂಡ್ಗಳಿದ್ದಾವೆ, ಬೈಸಿಕಲ್ಸ್ಗಳಿದ್ದಾವೆ, ಸೈಕಲ್ಗಳಿದ್ದಾವೆ. ಆದರೆ ಅವುಗಳ ಬಳಕೆಯಲ್ಲಿ ಎಲ್ಲೋ ಒಂದು ಕಡೆ ಗ್ರಾಹಕರು ನಿರಾಸಕ್ತಿ ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಒಂದು ಮೋಟಾರ್ ಬೈಸಿಕಲ್ ಬಳಸೋದಕ್ಕೆ ಏನು ಒಂದು 30 ನಿಮಿಷಕ್ಕೆ ಒಂದು ರೈಡ್ ಅಂತೇಳಿ ನಿಗದಿ ಆಗುತ್ತೆ. ಆ ರೈಡ್ಗೆ 10 ರೂಪಾಯಿಯನ್ನ ಏನು ಈ ಸಂಬಂಧಪಟ್ಟಂತ ಆ್ಯಪ್ನವರು ಚಾರ್ಜ್ ಮಾಡ್ತಾರೆ. ಆದರೆ ಮುಖ್ಯವಾಗಿ ಇದರ ಬಳಕೆಯಲ್ಲಿ ಎಲ್ಲಿ ಲೋಪ ಆಗ್ತಾ ಇದೆ ಅಂತಕ್ಕಂಥ ನೋಡೋದಾದ್ರೆ, ಈ ಒಂದು ಸ್ಮಾರ್ಟ್ ಬೈಕ್ಗಳನ್ನು ಯಾವ ಥರ ಬಳಸಬೇಕು ಅನ್ನುವಂಥದ್ದು ಕುರಿತಾಗಿ ಜಾಗೃತಿಯ ಕೊರತೆಯಿಂದಾಗಿ ಈ ರೀತಿಯಾದ ಸ್ಮಾರ್ಟ್ ಬೈಕ್ಗಳ ಬಳಕೆ ಎಲ್ಲೋ ಒಂದು ಕಡೆ ಕುಂಠಿತ ಆಗ್ತಾ ಇದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡ ನಂತರದಲ್ಲಿ ಅದಕ್ಕೆ ಯಾವ ಥರ ID ಹಾಕಬೇಕು, ವೋಟರ್ ID, passport ಆಗಿರಬೇಕು ಅಥವಾ DL ಆಗಿರ್ಬೋದು, ಎಲ್ಲ ರೀತಿಯ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ಗಳನ್ನ ಹಾಕಬೇಕಾಗುತ್ತೆ. ಎಷ್ಟೋ ಜನ ವಿದ್ಯಾರ್ಥಿಗಳಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು ಈ ಒಂದು ಸ್ಮಾರ್ಟ್ ಬೈಕ್ಗಳು ಅನುಕೂಲ ಆಗಲಿ ಅಂತೇಳಿ ಜಾರಿಗೆ ತರಲಾಗಿತ್ತು ಕೂಡ. ಆದರೆ ಅವರು ಇದನ್ನು ಬಳಸೋದ್ರಲ್ಲಿ ಎಲ್ಲೋ ಒಂದು ಕಡೆ ಹಿಂಜರಿತಾ ಇದ್ದಾರೆ. ಯಾಕೆಂದರೆ ಈ ಒಂದು ಮೋಟ್ರ್ ಬೈಸಿಕಲ್ ಇರ್ತಕ್ಕಂಥ ಮ್ಯಾಂಡೇಟರಿ ಏನಿದೆ, ಇದಕ್ಕೆ ಬಳಸಲು ಬೇಕಾದಂಥ ಅವಶ್ಯಕ ದಾಖಲಾತಿಗಳೇನಿದ್ದಾವೆ ಮತ್ತು ಶಿಕ್ಷಣದ ಕೊರತೆ ಏನಿದೆ, ಅದರಿಂದಾಗಿ ಎಲ್ಲೋ ಒಂದು ಕಡೆ ಈ ಒಂದು ಮೋಟ್ರ್ ಬೈಸಿಕಲ್ನ ಬಳಸೋದಕ್ಕೆ ಜನ ಹಿಂಜರಿತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಆದರೆ ಇನ್ನಾದರೂ ಕೂಡ ಸಂಬಂಧಪಟ್ಟಂತಹ ಒಂದು ಆ್ಯಪ್ನವರಾಗಿರ್ಬೋದು, ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಆಗಿರ್ಬೋದು, ಈ ಕುರಿತಂತೆ ಸ್ಮಾರ್ಟ್ ಬೈಕ್ಗಳನ್ನು, ಬೈಸಿಕಲ್ಗಳನ್ನು ಬಳಸಿಕೊಳ್ಳೋದಕ್ಕೆ ಜಾಗೃತಿ ಮೂಡಿಸಿಕೊಳ್ಬೇಕಾಗಿರ್ತಕ್ಕಂಥ ತುಂಬ ಮುಖ್ಯವಾಗಿದೆ. ಆ ಮೂಲಕ ಏನು ಈ ಬೆಲೆ ಏರಿಕೆಯ ದಿಸೆಯಲ್ಲಿ ನಾವಿದ್ದೇವೆ, ಆ ಎಲ್ಲದನ್ನೂ ಕೂಡ ತಡೆಯುವಂತಹ ಪ್ರಯತ್ನ, ಅದಕ್ಕೆ ಪರ್ಯಾಯ ಮಾರ್ಗವಾಗಿ ಏನು ಈ ಒಂದು ಸ್ಮಾರ್ಟ್ ಬೈಸಿಕಲ್ಗಳಿದ್ದಾವೆ ಇವುಗಳನ್ನ ಬಳಸ್ಕೊಳ್ಬೇಕು. ಆ ಬಳಕೆಗೆ ಸದ್ಬಳಕೆ ಆಗಬೇಕಾದ್ರೆ ಸೂಕ್ತವಾದಂಥ ಜಾಗೃತಿಯ ಅವಶ್ಯಕತೆ ಆಗಿರ್ಬೇಕಾಗಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ ಪ್ರವೀಣ್ ಕುಮಾರ್, Amoggh TV, Tumakuru.